ಹಾಯ್ ಹಲೋ, ಇವತ್ತಿನ ಕ್ವಶನ್ ಬಂದ್ಬಿಟ್ಟು, ಕ್ವಶನ್ ನಿಮಗೆ ಗೊತ್ತಾ? ಬೆಳಗ್ಗೆ ಪೋಸ್ಟರ್ ಹಾಕಿದ್ದೆ ನಾನು, ನಿಮಗೆ ಗೊತ್ತಾ ಕ್ವಶನ್? ಕಪ್ಪು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ಪಕ್ಷಿಯುಂಟು ರೆಕ್ಕೆಯಲ್ಲ, ಏನಿದು? ಈ ಆನ್ಸರ್ ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ಪಕ್ಷಿ ಉಂಟು ರೆಕ್ಕೆಯಲ್ಲ, ಏನಿದು? ಏನಿದು? ಹಾಯ್ ಹಲೋ, ನಿಮ್ಗೆ ಗೊತ್ತಾ ಈ ಆನ್ಸರ್? ಗೊತ್ತಾ ಕ್ವಶನ್ಗೆ? ಕ್ವಶನ್ಗೆ ಆನ್ಸರ್ ಗೊತ್ತಾ? ಗೊತ್ತಿದ್ರೆ ಹೇಳಿ, ಕಮೆಂಟ್ ಮಾಡಿ. ಕಪ್ಪುಂಟು ಕಸ್ತೂರಿ ಅಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ಪಕ್ಷಿ ಉಂಟು ರೆಕ್ಕೆಯಲ್ಲ. ರೆಕ್ಕೆ ಉಂಟು ಪಕ್ಷಿಯಲ್ಲ, ಸಾರಿ, ರೆಕ್ಕೆ ಉಂಟು ಪಕ್ಷಿಯಲ್ಲ, ಏನಿದು? ಗೊತ್ತಿದ್ರೆ ಆನ್ಸರ್ ಹೇಳಿ, ಕಮೆಂಟ್ ಮಾಡಿ. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆ ಉಂಟು ಪಕ್ಷಿಯಲ್ಲ, ಏನಿದು? ಏನಿದು? ಆನ್ಸರ್ ಗೊತ್ತಾ ನಿಮಗೆ? ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆ ಉಂಟು ಪಕ್ಷಿಯಲ್ಲ, ಏನಿದು ಆನ್ಸರ್? ಏನು ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಯಾರದು ಸೈಡಲ್ಲಿರೋದು? ಯಾರಿದು ಸೈಡಲ್ಲಿ?
ಯಾರಿದು? ದಂಡಪಾಣಿ, ದಂಡಪಾಣಿ ಎಂ ಅವರೇ, ನಿಮಗೆ ಗೊತ್ತಾ ಆನ್ಸರ್? ಅಣ್ಣಯ್ಯ, ದಂಡಪಾಣಿ ಅಣ್ಣಯ್ಯ, ನಿಮಗೆ ಗೊತ್ತಾ answer? Welcome to live, thank you so much live ಬಂದಿದ್ದಕ್ಕೆ. ಹಾಗೆ ಒಂದು ಲೈಕ್ ಕೊಡಿ, ಲೈವಿಗೆ ಒಂದು ಲೈಕ್ ಕೊಡಿ. ಆನ್ಸರ್ ಗೊತ್ತಾ ದಂಡಪಾಣಿ ಅಣ್ಣಯ್ಯ? ದಂಡಪಾಣಿ ಅಣ್ಣಯ್ಯ ಅವರ ಆನ್ಸರ್ ಗೊತ್ತಾ ನಿಮಗೆ? ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆ ಉಂಟು ಪಕ್ಷಿಯಲ್ಲ, ಏನಿದು ಆನ್ಸರ್ ಗೊತ್ತಾ ನಿಮಗೆ? ಪ್ಲೀಸ್ ಲೈಕ್ ಕೊಡಿ ದಂಡಪಾಣಿ ಅಣ್ಣಯ್ಯ, ಪ್ಲೀಸ್ ಲೈಕ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ದಂಡಪಾಣಿ ಅಣ್ಣಯ್ಯವರೇ. ಯಾಕೆ ಸೈಡಲ್ಲಿ ಹಾಯ್ ಅಂತ ಹಾಕ್ತೀರಾ? ಹಲೋ, ಹಾಯ್, ಬೇಗ ಬೇಗ ಕಮೆಂಟ್ ಮಾಡಿ. ಆನ್ಸರ್ ಗೊತ್ತಿದ್ರೆ ಹೇಳಿ. ದಂಡಪಾಣಿ ಅಣ್ಣಯ್ಯವರೇ, ಹೇಳಿ ಆನ್ಸರ್ ಗೊತ್ತಾ? ಲೈಕ್ ಮಾಡಿ, ಲೈಕ್ ಕೊಡಿ, ಒಂದು ಲೈವ್ಗೆ ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದ್ದೀರಾ ಅಣ್ಣ ದಂಡ ದಂಡಪಾಣಿಯವರೇ? ಹಾಯ್ ಜ್ಯೋತಿ ಅವರೇ, welcome to live, thank you so much live ಬಂದಿದ್ದಕ್ಕೆ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಟೀ ಇಲ್ಲ ರೀ, ಟೀ ಮನೆಗೆ ಹೋದ್ಮೇಲೆ ಮಾಡಬೇಕು. ಜ್ಯೋತಿ ಅವರೇ, ನಾನು ಹಾಕಿದ್ದೆ ಲೈವಲ್ಲಿ, ನಿಮಗೆ ಗೊತ್ತಾ ಆನ್ಸರ್? ಗೊತ್ತಿದೆ ಕಮೆಂಟ್ ಮಾಡಿ. Like done, thank you so much. ನಿಮಗೆ ಈ ಆನ್ಸರ್ ಗೊತ್ತಿದೆ ಹೇಳಿ. ಕಪ್ಪು ಉರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆ ಉಂಟು ಪಕ್ಷಿಯಲ್ಲ, ಏನಿದು?
ಓ ರವೀಂದ್ರ, ರವೀಂದ್ರ ಅಣ್ಣಯ್ಯ, ಬನ್ನಿ ಬನ್ನಿ ಬನ್ನಿ. Thank you so much ಲೈವಿಗೆ ಬಂದಿದ್ದಕ್ಕೆ. ಫಸ್ಟ್ ನಂದೇ ಇದೆ ಅದೇ. ಹಾಂ, ಫಸ್ಟ್ ಲೈಕ್ ನಿಮ್ಮದೇ. ರವೀಂದ್ರ ಅವರೇ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಲೈವಿಗೆ. ಆನ್ಸರ್ ಗೊತ್ತಿದ್ರೆ ಹೇಳಿ. ಈ ಒಗಟಿಗೆ ಆನ್ಸರ್ ಯಾರಿಗೆ ಗೊತ್ತು? ಯಾರಿಗಾದ್ರೂ ಈ ಆನ್ಸರ್ ಗೊತ್ತಿದ್ರೆ ಹೇಳಿ. ಕಪ್ಪುಂಟು ಕಸ್ತೂರಿಯಲ್ಲ, ಬೆಳಕುಂಟು ಸುಣ್ಣವಲ್ಲ.
ವರಾಹರೂಪಂ.
ಚೆನ್ನಾಗಿದ್ದೀರಾ? ಹಾಂ ರವೀಂದ್ರ ಅವರೇ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ? ಓಕೆ, ಬಾಯ್. ಯಾಕೆ ರವೀಂದ್ರ ಅವರೇ, ಪ್ಲೀಸ್ ಈ ಕ್ವಶನ್ಗೆ ಆನ್ಸರ್ ಹೇಳ್ಬಿಟ್ಟು ಹೋಗಿ. ಆನ್ಸರ್ ಗೊತ್ತಿದೆಯಾ? ಆನ್ಸರ್ ಗೊತ್ತಿದ್ರೆ super, thank you. Please Ravindra ಅವರೇ, ಈ ಕ್ವಶನ್ಗೆ ಆನ್ಸರ್ ಗೊತ್ತಿದ್ರೆ ಹೇಳಿಬಿಟ್ಟು ಹೋಗಿ, ಹೇಳಿ. ನಿಮ್ಗೆ ಗೊತ್ತಾ ಈ ಆನ್ಸರ್ ಗೊತ್ತಾ ಇದಕ್ಕೆ? ಕಪ್ಪುಂಟು, ಟೈಮ್ ಇಲ್ಲ. Okay okay, thank you so much, thank you so much live ಇದಕ್ಕೆ thank you. ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದಕ್ಕೆ thank you, thank you, thank you, thank you so much. ಇಲ್ಲ, okay, thank you so much Ravindra ಅವರೇ. ಓಕೆ, ಬಾಯ್. ಮತ್ತೆ ಬನ್ನಿ, ಲೈವಿಗೆ ಬನ್ನಿ, ಜಾಯ್ನ್ ಆಗಿ. ಟೈಮ್ ಇತ್ತಂದರೆ ಜಾಯ್ನ್ ಆಗಿ ಕ್ವಶನ್ಗೆ ಆನ್ಸರ್ ಮಾಡಿ. Thank you. ಯಾರಿಗೆ ಗೊತ್ತು ಈ ಆನ್ಸರ್? ಕಪ್ಪು ಕಸ್ತೂರಿಯಲ್ಲ, ಬೆಳಕುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆ ಉಂಟು ಪಕ್ಷಿಯಲ್ಲ. ಏನಿದು ಆನ್ಸರ್? ಯಾರಿಗೆ ಗೊತ್ತು? ಜ್ಯೋತಿಯವರೇ ಹೋದ್ರಾ? ಇದ್ದೀರಾ? ಇದ್ರೆ ಕಮೆಂಟ್ ಮಾಡಿ.
ಹಲೋ ಜ್ಯೋತಿಯವರೇ, ಇದ್ರೆ ಕಮೆಂಟ್ ಮಾಡಿ. ಆನ್ಸರ್ ಗೊತ್ತಾ ನಿಮಗೆ? ಹಾಯ್, ಹಲೋ, ಆನ್ಸರ್ ಗೊತ್ತಿದ್ರೆ ಹೇಳಿ. ಹಲೋ, ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಪ್ಲೀಸ್, ಕಮೆಂಟ್ ಮಾಡಿ. ನಿಮಗೆ ಗೊತ್ತಾ ಆನ್ಸರ್? ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಕಪ್ಪುಂಟು ಕಸ್ತೂರಿಯಲ್ಲ ಬಿಳುಪುಂಟು.
ವರಾಹರೂಪಂ.
ಹಲೋ ಫ್ರೆಂಡ್ಸ್, ಯಾರಿಗಾದ್ರೂ ಆನ್ಸರ್ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಯಾರಿಗೆ ಗೊತ್ತು ಆನ್ಸರ್?
ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆ ಉಂಟು ಪಕ್ಷಿಯಲ್ಲ. ಏನು ಆನ್ಸರ್ ಇದು? ಆನ್ಸರ್ ಏನಿದು? ರೆಕ್ಕೆ ಉಂಟು ಪಕ್ಷಿಯಲ್ಲ, ಏನು answer? Welcome to live. Thank you so much live ಬಂದಿದ್ದಕ್ಕೆ. ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರಿದು? ಹಾಯ್ ತಂಗಿಯಮ್ಮ, ಹೇಳಿ ಆನ್ಸರ್ ಗೊತ್ತಾ ನಿಮಗೆ? ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ. ಏನು ಆನ್ಸರ್ ಇದು? ಅಕ್ಕ ನಾನು ಹೇಳಿಕ್ಕ, ಹೇಳಿ ತಂಗಮ್ಮ, ನೀವೇ ಹೇಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಸಿಸ್ಟ್ರು ಬಂದಿದ್ದಾರೆ. ಯಾರದು ಸೈಡಲ್ಲಿರೋದು? ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಯಾರದು ಸೈಡಲ್ಲಿರೋದು? ತಂಗಿಯಮ್ಮ ಹೇಳಮ್ಮ, ನಿಮ್ಗೆ ಗೊತ್ತಾ ಆನ್ಸರು? ಹಲೋ ತಂಗಿಯಮ್ಮ, ನಿಮ್ಗೆ ವಾವ್ ಗೊತ್ತಾಯ್ತಾ? ಹ್ಮ್. ಅದು ಹೇಗೆ ಕಂಡುಹಿಡಿದ್ರಿ? ಹೇಗೆ ಅಂತ ಹೇಳ್ತೀರಾ? ಹೇಗೆ ಅಂತ ಹೇಳ್ತೀರಾ? ಫಸ್ಟಿಗೆ ಗೊತ್ತಿತ್ತಾ? ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ತಂಗಿಯಮ್ಮವರು ಕೊಟ್ಟಿದ್ದಾರೆ ಆನ್ಸರ್. ನಿಮಗೆ ಗೊತ್ತಾ?
ಹೇಳಿ ತಂಗಿಮ್ಮ, ಟೀ ಕಾಫಿ ಏನಾಯಿತು? ಟೀ ಆಯಿತಾ, ಕಾಫಿ ಆಯಿತಾ? ಇವತ್ತಿನ ಅಣ್ಣ ಹೋಗಿಲ್ವಾ? ಮನೇಲಿದ್ದಾರಾ? ಹಲೋ. ಮತ್ತು ಫೋನ್ ಮನೇಲಿದೆಯಾ? ಫೋನ್ ನಿಮ್ಮ ಕಡೆ ಇದೆಯಲ್ಲ, ಫೋನಲ್ಲಿ ನಿಮ್ಗೆ ಹೆಂಗೆ ಬಂತು ನಿಮ್ಮ ಕಡೆಗೆ? ಅಣ್ಣ ಏನು ಫೋನು? ಮತ್ತು ಫೋನ್ ಎಲ್ಲಿದೆ ಇದು? ಯಾರ್ದು ಫೋನ್ ಇದು? ಅಣ್ಣ ಎಂತಾನೆ ಫೋನು? ಓ, ನಿನ್ನ ಫೋನಿಗೆ ಅವ್ರ ಹೆಸರಿದೆಯಾ? ನಿನ್ನ ಫೋನ್ಗೆ ಅವ್ರ ಹೆಸರಿದೆಯಾ? ಓಕೆ. ಮತ್ತೆ ಹೇಳಿ ತಂಗಿಯಮ್ಮ, ಏನು ಮಾಡ್ತಾಯಿದ್ದೀರಾ? ಹಲೋ.
ಹಲೋ ತಂಗಮ್ಮ, ಪ್ಲೀಸ್ ಲೈಕ್ ಮಾಡಮ್ಮ. ಪ್ಲೀಸ್ ಲೈಕ್ ಕೊಡಮ್ಮ ತಂಗಮ್ಮ. ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಮ್ಮ. ಏನು ಅಕ್ಕನೂ ಫೋನ್ ಮಾಡಿದ್ಲು, ನೀನು ಫೋನ್ ಮಾಡಿದ್ವಿ, ಏನಾಯ್ತು? ಯಾಕೆ? ಹಲೋ ತಂಗಮ್ಮ, ಎಲ್ಲೋದಿ? ಹಲೋ ಸಿಸ್ಟರ್, ಸಿಸ್ಟರ್ ಎಲ್ಲೋದ್ರಿ?
ಇದ್ದೀರಾ? ಇದ್ದೀರಾ ಸಿಸ್ಟರ್? ಹಾಯ್ ಸ್ಪಂದನ ಅವರೇ, ಹೇಗಿದ್ದೀರಾ? Thank you, thank you so much. ಲೈವಿಗೆ ಬಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದಕ್ಕೆ thank you. Coffee tea ಇಲ್ಲ ರೀ, ಮನೆಗೆ ಹೋದ್ಮೇಲೆ ಮಾಡಬೇಕು. ನಿಮ್ದಾಯ್ತಾ? Super, thank you. Tea coffee ಆಯಿತಾ ನಿಮ್ಮದು ಸ್ಪಂದನ ಅವರೇ? ಲೈವ್ ಇರಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಯಾಕೆ ಮೌನ ಆಗ್ತಿದೆಯಾ? ಲೈವ್ ಇರಲ್ಲ ಸಿಸ್ಟರ್. ಯಾಕೆ ಲೈವ್ ಮಾಡಲ್ವಾ? ಏನು ನಿಮ್ಮದು ಮೌನ ಆಗ್ತಿದೆಯಾ ಅಥವಾ ನೀವೇ ಲೈವ್ ಮಾಡಲ್ವಾ? ಯಾಕ್ರಿ ಡೈಲಿ ಲೈವ್ ಮಾಡ್ತಿದ್ರಲ್ಲ? ಹೌದಾ? ಅಯ್ಯೋ ಪಾಪ, ಬೇಜಾರಾಗತ್ತಲ್ರಿ. ಓಕೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡೋಣ ಬೇಗ. ಓಕೆ, ಆದರೂ ಬೇಜಾರಾಗುತ್ತಲ್ಲ ಪಾಪ. ಡೈಲಿ ಲೈವ್ ಲೈವ್ ಬರ್ತಾಯಿದ್ರಿ ನೀವು, ಎಷ್ಟು ಜನ ಬರ್ತಿದ್ರು ನಿಮ್ಮ ಲೈವಿಗೆ, ಎಷ್ಟು ಜನ ಬಂದು ಲೈಕ್ ಕೊಡ್ತಾಯಿದ್ರು. ಯಾಕೆ ಅದರಲ್ಲಿ ಬೇಜಾರಾಗುತ್ತಲ್ವಾ? ಕೇಳಿದ್ರೆ ಬೇಜಾರಾಗುತ್ತೆ. ಇವತ್ತು ಬೆಳಗ್ಗೆ ಮಾಡಿದ್ರ ಲೈವ್ ಮಾಡಿದ್ರಾ? ಹ್ಞೂ, ಯಾಕಂದರೆ ಎಲ್ಲರ ಜೊತೆ ಮಾತಾಡಿಕೊಂಡು ಫ್ರೆಂಡ್ಸ್ ಆಗಿ ಪರಿಚಯ ಮಾಡ್ಕೊಂಡಿರ್ತೀವಲ್ಲ, ಎಲ್ಲರೂ ಲೈವಿಗೆ ಅಟೆಂಡ್ ಆಗ್ತಿರ್ತಾರೆ, ಎಲ್ಲರೂ ಲೈವಿಗೆ ನಾವು ಹೋಗ್ತಿರ್ತೀವಿ, ಅವ್ರು ಬರ್ತಿರ್ತಾರೆ. ಏನು ಮಾಡೋದು, ಮನೆ ಸಮಸ್ಯೆ ಆಗಬಾರ್ದು ಸಿಸ್ಟರ್. ಹೌದು ರೀ. ಇವತ್ತು ಬೆಳಗ್ಗೆ ಮಾಡಿಲ್ವಾ ಲೈವು?
ಸ್ಪಂದನ ಅವರೇ, ನಿಮ್ಮದು ಎಷ್ಟಾಗಿದೆ ಸಬ್? ಎಷ್ಟಾಗಿದೆ ನಿಮ್ಮದು? ಮಾರ್ನಿಂಗ್ ಲೈವ್ ಮಾಡಲ್ಲ ಸಿಸ್ಟರ್. ಇಲ್ಲ ಪಾಪ. ಎಷ್ಟಾಗಿದೆ ನಿಮ್ಮದು ಸಬ್? ಎಷ್ಟಾಗಿದೆ? ಹೌದಾ? ಹ್ಞೂ ರೀ ಪ ಎಷ್ಟು ಇದಕ್ಕೇನೆ ಲೈವಿಗೆ ಎಷ್ಟು ಜನ ಬೈಸ್ಕೊಳ್ತಿದ್ದಾರೆ. ಬೇಡ ಅಂತಂದೇಳಿ ಕೇಳಿದರೆ ಬೇಜಾರಾಗುತ್ತೆ. ಮತ್ತೆ ಹೇಳಿ, ಟೀ ಕಾಫಿ ಆಯಿತಾ ಸ್ಪಂದನ ಅವರೇ? ಪಾಪ ನಿಮಗೆ ನೀವು ನೋಡ್ತಾ ಇದ್ದೆ, ಭಾಳ ಬೇಜಾರಾಗುತ್ತೆ. ಟೀ ಕಾಫಿ ಆಯಿತಾ ನಿಮ್ಮದು? ಸ್ಪಂದನ ಅವರೇ?